Audio Jungle. Audio Jungle.
Sandur ಪಟ್ಟಣದ ಭಾರತೀಯ ಜನತಾ ಪಾರ್ಟಿ ಬಿಜೆಪಿ ಮಂಡಲದ ವಿಧಾನಸಭಾ ಪೋಲಿಂಗ್ ಏಜೆಂಟರ ಕಾರ್ಯಾಗಾರ ಸಭೆ ಆಯೋಜಿಸಲಾಗಿತ್ತು. ಬಳ್ಳಾರಿ ಲೋಕಸಭಾ ಚುನಾವಣಾ ಪ್ರಯುಕ್ತ ಶುಕ್ರವಾರ ಶ್ರೀ ಕಾರ್ತಿಕ್ ಘೋರ್ಪಡೆ ಅವರ ನಿವಾಸದಲ್ಲಿ ಮಾನ್ಯ ಕಾರ್ತಿಕ್ ಘೋರ್ಪಡೆ ಮಹಾರಾಜ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಪೋಲಿಂಗ್ ಏಜೆಂಟರ ಕಾರ್ಯಾಗಾರ ಸಭೆಯಲ್ಲಿ ಮಂಡಲದ ಅಧ್ಯಕ್ಷರಾದ ನಾನಾ ಸಾಹೇಬ್ ನಿಕಮ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸೋಮಶೇಖರ್, ಜಿಲ್ಲಾ ಉಪಾಧ್ಯಕ್ಷರಾದ ಜಿಟಿ ಪಂಪಪತಿ, ಜಿಲ್ಲಾ ಎಸ್ಟಿ ಮೋರ್ಚಾ ಜಿಲ್ಲಾ ಅಧ್ಯಕ್ಷರಾದ ರಾಮಕೃಷ್ಣ ಜೆಸಿಬಿ, ಮಾಜಿ ವಾರ್ಡ್ ಅಧ್ಯಕ್ಷರಾದ ಕರಡಿ ಯರಿಸ್ವಾಮಿ, ಪ್ರಧಾನ ಕಾರ್ಯದರ್ಶಿಗಳಾದ ರಘುನಾಥ್ ಆರ್ಟಿ, ಪ್ರವೀಣ್ ಕುಮಾರ್, ಕಾರ್ಯಾಲಯ ಕಾರ್ಯದರ್ಶಿ ದರೋಜ್ ರಮೇಶ್ ಸೇರಿದಂತೆ ಅಪಾರ ಕಾರ್ಯಕರ್ತರು, ಮಹಿಳೆಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಯಾರ ಒಂದು ಬಡ ಮನೆತನದಲ್ಲಿ ಹುಟ್ಟಿದ ವ್ಯಕ್ತಿ ಅದು ಅಂಬೇಡ್ಕರ್. ಅಲ್ಲಿ ಬರೋಡಾದಲ್ಲಿ ನಮ್ಮ ತಾತನವರು ಸಾಯಿಜಿರಾವ್ ಗಾಯಕ್ವಾಡ್ ಅವರು, ಈ ಒಂದು ದಲಿತ ಹುಡುಗ ಬಹಳ ಹುಷಾರಾಗಿದ್ದಾನೆ, ಇವನು ಖಂಡಿತವಾಗಿ ಜೀವನದಲ್ಲಿ ಮುಂದೆ ಬರ್ತಾನಂತ ಹೇಳಿ ಅವನಿಗೆ ವಿದ್ಯಾಭ್ಯಾಸ ಕೊಟ್ಟು ಅವನಿಗೆ ಇಂಗ್ಲೆಂಡ್ಗೆ ಕಳಿಸಿ ಬ್ಯಾರಿಸ್ಟರ್ ಮಾಡಿ, ಅದೇ ಬಿ.ಆರ್. ಅಂಬೇಡ್ಕರು ನಮ್ಮ ಸಂವಿಧಾನ ಬರೀತಾರೆ. ಆದರೆ ಸೊಂಡೂರಿಗೆ ನಮ್ಮ ತಾಯಿಯವರು ಆ ಮನೆತನದಿಂದ ಬರೋರು, ಗಾಯಕ್ವಾಡ್ ಮನೆತನದಿಂದ ಬರೋರು. ನನಗೆ ಭಾಳ ಅಭಿಮಾನ ಅವ್ರ ಮೇಲೆ.
ಇಲ್ಲಿಗೆ ಭೀಮನಿಗೆ ಜೈ ಅನ್ನೋದು, ಚುನಾವಣೆಯಲ್ಲಿ ಭೀಮನ್ನ ಸೋಲ್ಸೋದು. ನಿಮ್ಮ ಆಲೋಚನಾ ಕ್ರಮವನ್ನ ಬದಲಾಯಿಸ್ಕೊಳ್ಳಿ. ನಿಮ್ಮ ಆಲೋಚನಾ ಕ್ರಮವನ್ನ ಬದಲಾಯಿಸ್ಕೊಳ್ಳಿಲ್ಲ ಅಂದ್ರೆ ನಮ್ಮ ಬದುಕು ಬದಲಾಗಲ್ಲ. ಒಂದು, ನಮ್ಮ ಗಂಡು ಮಕ್ಕಳಿಂದ ಹೆಚ್ಚುವರಿ ಆದಾಯವನ್ನ ಸಂಗ್ರಹ ಮಾಡಿ ಒಂದಷ್ಟು ಹೆಣ್ಮಕ್ಳಿಗೆ ಕೊಟ್ಬಿಟ್ಟು ಓಟ್ ತಕೊಳ್ಳೋ ಗಿಮಿಕ್ ಇದು. ಇವ್ರನ್ನ ಉದ್ಧಾರ ಮಾಡಕ್ಕಲ್ಲ. ಇನ್ನೊಂದು, ಹೆಚ್ಚುವರಿ ದುಡ್ಡು ಸಂಗ್ರಹ ಮಾಡ್ತಾ ಇದಾರಲ್ಲ, ಅದು ಸಾಕಾಗಲ್ಲ ಅಂತ SC STಗಳ ಅಭಿವೃದ್ಧಿಗಿದ್ದಂತ ಹಣದಲ್ಲಿ 25,000 ಕೋಟಿ ಹಣವನ್ನ ಗ್ಯಾರಂಟಿಗಳಿಗೆ ಎತ್ಕೊಂಡಿದ್ದಾರೆ. 25,365 ಕೋಟಿ ಹಣನ, ಹಲೋ, ಕೇಳಿಸ್ಕೊತಾ ಇದ್ದೀರೇನ್ರಿ ಮೀಸೆ ಬಿಟ್ಕೊಂಡಿರೋರು? 25,000 ಕೋಟಿ ಹಣವನ್ನ ಸಿದ್ದರಾಮಯ್ಯನವರು ನಮ್ಮ ಅಭಿವೃದ್ಧಿಗೆ, ನಮ್ಮ ಅಭಿವೃದ್ಧಿಗೆ ಅಂದ್ರೆ ನಮಗೆ ಭೂಮಿ ಖರೀದಿ ಮಾಡಿಕೊಡೋದಕ್ಕೆ, ನಮಗೆ ಬೋರ್ವೆಲ್ ಹಾಕೊಡೋಕ್ಕೆ, ನಮ್ಮ ಜಮೀನಿಗೆ, ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ಲಿಕ್ಕೆ, ನಮ್ಮ ಹಾಸ್ಟೆಲ್ ಬಿಲ್ಡಿಂಗ್ ಕಟ್ಟಲಿಕ್ಕೆ, ನಮ್ಮ ಕೇರಿಗಳಿಗೆ ರಸ್ತೆ ಚರಂಡಿ ಮಾಡಲಿಕ್ಕೆ, ನಮ್ಮ ಊರಿಗೆ ಕುಡಿಯೋ ನೀರು ಕೊಡ್ಲಿಕ್ಕೆ, ಇದಕ್ಕೆಲ್ಲ ಬಳಸಬೇಕಾಗಿರ್ತಕ್ಕಂಥ ಹಣವನ್ನೇ ಎತ್ಕೊಂಡು ಗ್ಯಾರಂಟಿಗಳು ಕೊಡ್ತಾ ಇದ್ದಾರೆ. ನಿನ್ನ ಮಕ್ಕಳ ವಿದ್ಯಾಭ್ಯಾಸನ ಹಾಳು ಮಾಡ್ತಕ್ಕಂಥ ಈ ಕಾಂಗ್ರೆಸ್ ಪಾರ್ಟಿಗೆ ಓಟ್ ಹಾಕ್ತೀರಾ ನೀವು? ಯೋಚನೆ ಮಾಡಿ. ಇಲ್ಲ, ನಾವು 2000 ಕೊಟ್ಟಿದ್ದಾರೆ, ನಾವು ಅವ್ರ ಋಣ ತೀರಿಸ್ಬಿಡ್ತೀವಿ. ಏನ್ ಋಣ? ದಲಿತರ ಋಣ ತೀರಿಸ್ಲಿಕ್ಕೆ ಈ ವ್ಯವಸ್ಥೆ 7 ಜನ್ಮ ಎತ್ತಬೇಕು, ಅಷ್ಟು ಋಣ ಇದೆ ಈ ವ್ಯವಸ್ಥೆ.
ದೌರ್ಜನ್ಯ ದಬ್ಬಾಳಿಕೆ ಇರ್ತಕ್ಕಂಥದ್ದು ನಾವು.
ಇಲ್ರಿ, ಮೊದ್ಲಾಗ ಅವ್ರಿಗೆ ನಮ್ಮ ಸೊಂಡೂರು ಕ್ಷೇತ್ರಕ್ಕೆ ಸ್ವಚ್ಛ ಕುಡಿಯೋ ನೀರು ತರಕ್ಕೆ ಹೇಳ್ರಿ. 20 ವರ್ಷ MLA ಆಗಿ ಒಂದು ಹನಿ ಸ್ವಚ್ಛ ನೀರು ಕುಡಿಲಿಕ್ಕೆ ಮಾಡ್ಕೊಳ್ಳಿಕ್ಕೆ ಬರಲಿಲ್ಲ. ಅದು ಯಾವ ಥರದ್ದು ಅಭಿವೃದ್ಧಿ ರೀ? ಎಲ್ಲ ಕ್ಷೇತ್ರದಲ್ಲಿ ಕೆರೆಗಳಿಗೆಲ್ಲ ತುಂಗಭದ್ರಾ ನೀರು ತಂದು ಹಾಕ್ಯಾರ. ನಮ್ಮ ಒಂದು ಕೆರೆಗೂ ತುಂಗಭದ್ರಾ ನೀರು ಬಂದಿಲ್ಲ. ಅದು ಅಲ್ಲದೆ ಒಂದು ಭಾಳ ದೊಡ್ಡ ಮೋಸ ಏನಂತಂದರೆ, ಈ ಸರ್ವೆ ಸೆಟಲ್ಮೆಂಟ್ ಭೂಮಿಗಳು, ಬಗಾರ್ ಹುಕುಂ ಭೂಮಿ 15,000 ಎಕರೆ ಏನು ಬಡ ಜನರಿಗೆ ಸರ್ವೆ ಸೆಟಲ್ಮೆಂಟ್ ಮಾಡಿಕೊಡ್ಬೇಕಾಗಿತ್ತು, ಅದೆಲ್ಲ ಸರ್ಕಾರಿ ಖರಾಬ್ ಭೂಮಿ ಮಾಡಿ ನಮ್ಮ ಬಡ ರೈತರಿಗೆ ದೊಡ್ಡ ಮೋಸ ಆಗಿದೆ. ಇವಾಗ ಅದರಲ್ಲಿಂದ ಹೊರಗೆ ಬರೋದು ಭಾಳ ಕಷ್ಟ ಆಗೈತೆ. ಬಡ ರೈತರು ಎಲ್ಲೇ ಕೋರ್ಟು ಕಚೇರಿ ಅಂತ ಅಡ್ಡಾಡಬೇಕು. ಅವ್ರಿಗೊಂದು ಅರ್ಧ ಎಕರೆ, ಕಾಲು ಎಕರೆ, 1 ಎಕರೆ ಭೂಮಿ ನಾವು ಆಸ್ತಿ ಮಾಡಿಕೊಟ್ಟಿದ್ರೆ, ಅವರು ಪಟ್ಟ ಕೊಟ್ಟಿದ್ರೆ ಅವರು ಶ್ರೀಮಂತರಾಗ್ತಿದ್ದಿಲ್ಲ, ಬಡತನದಿಂದ ಹೊರಗೆ ಬರ್ತಿದ್ದಿಲ್ಲ. ಅದಕ್ಕೆ ಎಷ್ಟು ಬೆಲೆ ಬರ್ತಿತ್ತು ಆ ಭೂಮಿಗೆ? ಆ ಕೆಲಸ ಯಾಕೆ ಮಾಡಿಲ್ರಿ?
ಕಾಂಗ್ರೆಸ್ ಪಕ್ಷನ ಸೋಲಿಸಿ ಬಾಬಾ ಸಾಹೇಬರಿಗೆ ಗೌರವ ತಂದುಕೊಟ್ಟಂತಹ ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ ಮೋದಿ ಅವರನ್ನ ಗೆಲ್ಲಿಸಿ ಸರ್. ಗೆಲ್ಲಿಸ್ತೀರಾ? ಗೆಲ್ಲಿಸ್ತೀರಾ? ಯಾರ್ಯಾರಿಗೆ ಎರಡೆರಡು ಕೈ ಇದೆ, ಎರಡು ಕೈನೂ ಎತ್ತಿ ಒಂದು ಘೋಷಣೆ ಕೂಗಿ. ಯಾರ್ಯಾರಿಗೆ ಎರಡೆರಡು ಕೈ ಇದೆ ನೋಡ್ತೀನಿ ನಾನು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ, ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ.